ಸನ್ ಸನನನ ರೇ ಹೇಳು ನೀ ಯಾರೇ, ಢಮ್ ಢಮರು ಢಮರೇ ಯಾರೇ ನೀ ಯಾರೇ, ಸನ್ ಸನನನ ರೇ ಹೇಳು ನೀ ಯಾರೇ, ಢಮ್ ಢಮರು ಢಮರೇ ಯಾರೇ ನೀ ಯಾರೇ. ಸೂರ್ಯಂಗೂ ನೋಡೋ ಆಸೆ, ಮೈಯನ್ನು ಮುಟ್ಟೋ ಆಸೆ, ಎಲ್ಲೋದ್ರೂ ಅಲ್ಲೇ ಬರ್ತಾನೆ ಹೇ ಹೇ. ತಂಗಾಳಿಗೂ ಭಾರಿ ಆಸೆ, ಏನೇನೋ ಮಾಡೋ ಆಸೆ, ಆಗಾಗ ಸವಾರಿ ಹೋಗ್ತಾನೆ. ಸನ್ ಸನನನ ರೇ ಹೇಳು ನೀ ಯಾರೇ, ಢಮ್ ಢಮರು ಢಮರೇ ಯಾರೇ ನೀ ಯಾರೇ. ತುಮ್ ತುಳುಕಿ ತುಳುಕಿ ಬಾರೆಲೇ ಬಾರೆ, ಧುಮ್ ಧುಮುಕಿ ಧುಮುಕಿ ನನ್ನನ್ನು ಸೇರೆ. ಎಲೆಗರಿಕೆ ವಯಸ್ಸಿಗೆ ಬಂತು, ನಾ ಹೆಜ್ಜೆ ಇಟ್ಟಾಗ ಶ್ರೀಗಂಧಕ್ಕೂ ಆಶ್ಚರ್ಯವೂ. ತೆನೆ ತೆನೆಗೂ ಮೀಸೆ ಬಂತು, ನಾ ಕೈ ಇಟ್ಟಾಗ ಹೂವೆಲ್ಲವೂ ಗಂಡಾದವು. ನನ್ನ ಅಂದ ನೋಡೋಕೆ ಸ್ವಂತ ಮಾಡಿಕೊಳ್ಳೋದಕ್ಕೆ ನಾನು ನಾನು ನಾನಂತ ಎಲ್ಲರಿಗೂ ಧಾವಂತ. ಸುಂದ್ರಿ ಯಾರು ಅನ್ನೋ ಸ್ಪರ್ಧೆ ನೋಡೋ ಭೂಮಿಲಿ. ಆ ಗಿಳಿನ ಈ ಹೊಳೆನ ಆ ಎಲೆನ ಈ ನೆಲನ ಆ ಮೊಲನ ಈ ಮಳೆನ ನಾನು ಮಾತ್ರನ. ಹೇ ಮಳೆ ಹನಿಯೇ ಪೋಕಿರಿ ನೀನು, ಮೈ ನೆನೆಸಿ ನೆನೆಸಿ ನೋಡುವೆ ಏನು. ಹೇ ಮಳೆ ಹನಿಯೇ ಪೋಕಿರಿ ನೀನು, ಮೈ ನೆನೆಸಿ ನೆನೆಸಿ ನೋಡುವೆ ಏನು. ಭೂರಮೆಯು ಮೈ ತುಂಬೋಳೆ, ಹೊಸಗೆ ನಾ ಬೇಡವಳೆ, ಸೂವಿ ಪದ ನಾ ಹಾಡುವೆ. ಹಸಿರಾಗಿ ವೈನಾಗವಳೆ, ಮೈ ಮನಸ್ಸೇ ಹೊಂಬಾಳೆ, ಮಡಿಲಕ್ಕಿಯ ನಾ ನೀಡುವೆ. ಗಿಳಿ ಗುಬ್ಬಿ ಗೊರವಂಕ ಬಿಟ್ಟು ಬನ್ನಿ ನಿಮ್ಮ ಬಿಂಕ, ಅಂಕೆ ಶಂಕೆ ಆತಂಕ ಇಲ್ಲ ಇನ್ನು ಕೊನೆ ತನಕ. ಇಡೀ ಭೂಮಿ ಈಗ ನನ್ನಂಗ್ ನನ್ನಂಗ್ ನನ್ನಂಗೆ. ಕೆತ್ತನೇನೋ ಬಿತ್ತನೇನೋ ಕಲ್ಪನೇನೋ ವಾಸ್ತವಾನೋ, ಕಪ್ಪು ಮೋಡ ದೃಷ್ಟಿ ಬೊಟ್ಟು ನನ್ನ ಕೆನ್ನೆಗೆ. ಸನ್ ಸನನನ ರೇ ಏಳು ನೀ ಯಾರೇ, ಢಮ್ ಢಮರು ಢಮರೇ ಯಾರೇ ನೀ ಯಾರೇ, ಸನ್ ಸನನನ ರೇ.